ಬೆಳಗಾವಿ ಜಿಲ್ಲೆಯ ಡಿಸಿಸಿ ಬ್ಯಾಂಕಿನಲ್ಲಿ ಸಂಘದವರಿಗೆ ಸಾಲ ಕೊಡಿಸುವುದಾಗಿ ಅಕೌಂಟ್ ಮಾಡಿಸಿ ಗ್ರಾಹಕರಿಗೆ ಸಾಲವಿಲ್ಲದೆ ಪರದಾಟ. ಸಾಲ ಕೊಡಿ ಎಂದು ಕೇಳಲು ಹೋದ ಗ್ರಾಹಕರಿಗೆ ನಿಮಗೆ ಯಾರು ಹೇಳಿರುತ್ತಾರೆ ಅವರನ್ನು ಕರೆದುಕೊಂಡು ಬನ್ನಿ ಎಂದ ಬ್ಯಾಂಕ್ ಅಧಿಕಾರಿಗಳು. ಹಾಗಿದ್ದಲ್ಲಿ ಯಾರದು ಸರಿ, ಯಾರದು ತಪ್ಪು? ಒಂದೊಂದು ಸಂಘದಿಂದ ಒಂದೊಂದು ರೀತಿಯಲ್ಲಿ ಹಣ ವಸೂಲಾತಿ. ಒಂದು ಸಂಘದಿಂದ 3,000 ರು ವಸೂಲಾತಿ, ಮತ್ತೊಂದು ಸಂಘದಿಂದ 5,000 ರಿಂದ 10,000 ಹಣ ವಸೂಲಾತಿ ಆಗಿರುತ್ತದೆ. ಹಾಗಿದ್ದಲ್ಲಿ ಮಧ್ಯವರ್ತಿಗೆ ಹಾಗೂ ಬ್ಯಾಂಕಿನ ಅಧಿಕಾರಿಗಳಿಗೆ ಕಡಿವಾಣ ಹಾಕುವವರು ಯಾರು? ಇನ್ನಷ್ಟು ವಿಷಯಗಳು ಮುಂದಿನ ಸಂಚಿಕೆಯಲ್ಲಿ.
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.